ನಮಸ್ಕಾರ ಸ್ನೇಹಿತರೆ, ಕ್ರಿಕೆಟ್ನಲ್ಲಿ ಹಲವಾರು ದಾಖಲೆಗಳನ್ನು ಮಾಡಿದ್ದಾರೆ ಹಾಗೂ ಆ ದಾಖಲೆಯನ್ನು ಸಹ ಮುರಿದಿದ್ದಾರೆ. ಆದರೆ ದಾಖಲೆಯನ್ನು ಮುರಿಯಲು ಅಸಾಧ್ಯವಾದ ಟಾಪ್ ಹತ್ತು ದಾಖಲೆಗಳು ಯಾವುವು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕ್ರಿಕೆಟ್ನಲ್ಲಿ ಮುರಿಯಲು ಅಸಾಧ್ಯವಾದ ದಾಖಲೆಗಳಲ್ಲಿ ಟಾಪ್ ಹತ್ತನೆಯ ಸ್ಥಾನದಲ್ಲಿ ಶ್ರೀಲಂಕಾದ ಬೆಂಕಿ ಬೌಲರ್ ಚಮಿಂದ ವಾಸ್ರವರು ಎರಡು ಸಾವಿರದ ಒಂದರಲ್ಲಿ ನಡೆದ ಏಕದಿನ ಕ್ರಿಕೆಟ್ನಲ್ಲಿ ಜಿಂಬಾಬ್ವೆ ವಿರುದ್ಧ ಕೇವಲ ಹತ್ತೊಂಬತ್ತು ರನ್ ನೀಡಿ ಎಂಟು ವಿಕೆಟ್ ಕಬಳಿಸಿರುವುದು. ಈ ದಾಖಲೆಯನ್ನು ಮಾಡಿ ಇಪ್ಪತ್ತ್ಮೂರು ವರ್ಷವಾದರೂ ಈ ದಾಖಲೆಯನ್ನು ಮುರಿಯಲು ಸಾಧ್ಯವಾಗಿಲ್ಲ. ಟಾಪ್ ಒಂಬತ್ತರಲ್ಲಿ I P ಎಲ್ನ ಪಂದ್ಯ ಒಂದರಲ್ಲಿ ಕ್ರಿಸ್ ಗೇಯ್ಲ್ ರವರು ಪುಣೆ ವಾರಿಯರ್ಸ್ ವಿರುದ್ಧ ಕೇವಲ ಅರವತ್ತಾರು ಬಾಲ್ಗಳನ್ನು ಆಡಿ ನೂರ ಎಪ್ಪತ್ತೈದು ರನ್ ಬಾರಿಸುವ ಮೂಲಕ ಟಿ ಟ್ವೆಂಟಿ ಕ್ರಿಕೆಟ್ನ ಇನ್ನಿಂಗ್ಸ್ ಒಂದರಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದ ಆಟಗಾರರಾಗಿದ್ದಾರೆ ಹಾಗೂ ಈ ದಾಖಲೆಯನ್ನು ನಿರ್ಮಾಣ ಮಾಡಿ ಬರೋಬ್ಬರಿ ಹದಿಮೂರು ವರ್ಷಗಳಾಗಿದೆ. ಟಾಪ್ ಎಂಟರಲ್ಲಿ ಸುನಿಲ್ ನರೈನ್ ರವರು ಎರಡು ಸಾವಿರದ ಇಪ್ಪತ್ತೊಂದರ ಕೆರಿಬಿಯನ್ ಪ್ರೀಮಿಯರ್ ಲೀಗ್ನ ಟಿ ಟ್ವೆಂಟಿ ಪಂದ್ಯದ ಸೂಪರ್ ಓವರ್ನಲ್ಲಿ ಆರು ಬಾಲ್ಗಳಲ್ಲಿ ಒಂದೇ ಒಂದು ರನ್ ನೀಡದೆ ವಿಶ್ವ ದಾಖಲೆ ಮಾಡಿದ್ದರು. ಈ ದಾಖಲೆ ಮುರಿಯಲು ಅಸಾಧ್ಯ. ಟಾಪ್ ಏಳರಲ್ಲಿ ರೋಹಿತ್ ಶರ್ಮಾರವರು ಏಕದಿನ ಪಂದ್ಯದಲ್ಲಿ ಶ್ರೀಲಂಕಾ ತಂಡದ ವಿರುದ್ಧ ಅಜೇಯ ಇನ್ನೂರ ಅರವತ್ನಾಲ್ಕು ರನ್ ಗಳಿಸಿ ಶ್ರೀಲಂಕಾ ಬೌಲರ್ಗಳನ್ನು ಬೆಂಡೆತ್ತಿದರು ಹಾಗೂ ಈ ದಾಖಲೆ ಮುರಿಯಲು ಸಾಧ್ಯವಾಗದ ರೆಕಾರ್ಡ್ ಆಗಿದೆ. ಟಾಪ್ ಆರರಲ್ಲಿ ವಿರಾಟ್ ಕೊಹ್ಲಿರವರು ಬ್ಯಾಟಿಂಗ್ನಲ್ಲಿ ಹಲವಾರು ದಾಖಲೆಗಳನ್ನು ಮಾಡಿದ್ದಾರೆ. ಆದರೆ ಬೌಲಿಂಗ್ನಲ್ಲಿ ಒಂದು ವಿಶ್ವ ದಾಖಲೆ ಮಾಡಿದ್ದಾರೆ. ಭಾರತ ಹಾಗೂ ಇಂಗ್ಲೆಂಡ್ ಟಿ ಟ್ವೆಂಟಿ ಪಂದ್ಯದ ವೇಳೆ ವಿರಾಟ್ ಕೊಹ್ಲಿರವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮೊದಲ ಬಾರಿಗೆ ಬೌಲಿಂಗ್ ಮಾಡಲು ಬರುತ್ತಾರೆ. ಮೊದಲ ಬಾಲ್ನಲ್ಲಿಯೇ ವೈಡ್ ಬಾಲ್ ಮಾಡಿ ವಿಕೆಟ್ ಕೀಳುವ ಮೂಲಕ ಶೂನ್ಯ ಬಾಲ್ಗಳಲ್ಲಿ ಒಂದು ವಿಕೆಟ್ ಕಿತ್ತು ವಿಶ್ವ ದಾಖಲೆ ನಿರ್ಮಾಣ ಮಾಡಿದ್ದರು. ಟಾಪ್ ಐದರಲ್ಲಿ ರಾಹುಲ್ ದ್ರಾವಿಡ್ ರವರು ಟೆಸ್ಟ್ ಕ್ರಿಕೆಟ್ನಲ್ಲಿ ನೂರ ಅರವತ್ನಾಲ್ಕು ಪಂದ್ಯವನ್ನು ಆಡಿದ್ದು, ಇದರಲ್ಲಿ ಮೂವತ್ತೊಂದು ಸಾವಿರದ ಇನ್ನೂರ ಐವತ್ತೆಂಟು ಬಾಲ್ಗಳನ್ನು ಎದುರಿಸಿದ್ದಾರೆ. ಆ ಮೂಲಕ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಬಾಲ್ ಎದುರಿಸಿರುವ ಆಟಗಾರರಾಗಿದ್ದಾರೆ. ಟಾಪ್ ನಾಲ್ಕರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಪಂದ್ಯದಲ್ಲಿ ಅಶ್ವಿನ್ ಬೌಲಿಂಗ್ ಮಾಡಿದ್ದರು. ಈ ವೇಳೆ ವಿಕೆಟ್ ಕೀಪರ್ ಆಗಿದ್ದ ಎಂ ಎಸ್ ಧೋನಿರವರು ಝೀರೋ ಪಾಯಿಂಟ್ ಝೀರೋ ಏಟ್ ಸೆಕೆಂಡ್ಗಳಲ್ಲಿ ಸ್ಟಂಪ್ ಮಾಡುವ ಮೂಲಕ ಅತಿ ವೇಗವಾಗಿ ಸ್ಟಂಪ್ ಮಾಡಿ ವಿಶ್ವ ದಾಖಲೆ ನಿರ್ಮಾಣ ಮಾಡಿದ್ದರು. ಟಾಪ್ ತ್ರೀನಲ್ಲಿ ನೇಪಾಳ್ ಮತ್ತು ಮಂಗೋಲಿಯಾ ತಂಡಗಳ ಟಿ ಟ್ವೆಂಟಿ ಪಂದ್ಯದಲ್ಲಿ ನೇಪಾಳ್ ತಂಡದ ಸ್ಟಾರ್ ಬ್ಯಾಟರ್ ದೀಪೇಂದ್ರ ಸಿಂಗ್ ರವರು ಕೇವಲ ಒಂಬತ್ತು ಬಾಲ್ಗಳಲ್ಲಿ ಐವತ್ತು ರನ್ ದಾಖಲಿಸುವ ಮೂಲಕ ಅತಿ ವೇಗವಾಗಿ ಅರ್ಧ ಶತಕ ಗಳಿಸಿದ ದಾಖಲೆ ಮಾಡಿದ್ದರು.
ಟಾಪ್ ಟೂನಲ್ಲಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ಟೆಸ್ಟ್ ಪಂದ್ಯ ಒಂದರಲ್ಲಿ ಜಿಮ್ ಲೆಕ್ಕರ್ ರವರು ಹತ್ತೊಂಬತ್ತು ವಿಕೆಟ್ ಕಿತ್ತು ಒಂದು ಅಪರೂಪದ ದಾಖಲೆಯನ್ನು ನಿರ್ಮಾಣ ಮಾಡಿದರು. ಟಾಪ್ ಒನ್ನಲ್ಲಿ ಡಾನ್ ಬ್ರಾಡ್ಮನ್ ರವರು ಟೆಸ್ಟ್ ಕ್ರಿಕೆಟ್ನಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ನಾಲ್ಕು ಬ್ಯಾಟಿಂಗ್ ಸರಾಸರಿಯನ್ನು ಹೊಂದಿದ್ದಾರೆ. ಈ ದಾಖಲೆಯನ್ನು ಮುರಿಯುವುದು ಇರಲಿ, ಹತ್ತಿರಕ್ಕೆ ಬರುವುದೇ ಅಸಾಧ್ಯವೆಂದೇ ಹೇಳಬಹುದು. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.